ಕುರಿಗಾಯಿ ಹನುಮಂತ ಸರಿಗಮಪದಲ್ಲಿ ಸಾಕಷ್ಟು ಹೆಸರು ಮಾಡಿದಂಥ ಹನುಮಂತ ಇನ್ನಿಲ್ವ? ಏನಾಯ್ತು ಈತನಿಗೆ? ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೊಳ್ಳೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು, ಹನುಮಂತ ಅದ್ಭುತವಾದ ನಟ ಅಂತಲೂ ಕೂಡ ಇರ್ಬೋದು, ಹಾಗೆ ಒಂದು ರೀತಿ ದೊಡ್ಡ ಸಿಂಗರ್ ಕೂಡ ಅಂತಲೂ ಕೂಡ ಹೇಳ್ಬೋದು. ಬಡ್ಡಿ ತಂಡದಿಂದ ಬಂದಂಥ ಹನುಮಂತ ಒಳ್ಳೆ ಹೆಸರು ಕೂಡ ಮಾಡಿದ ಜೀ ಕನ್ನಡದಲ್ಲಿ. ಹಾಗೆ ಅಂದುಕೊಂಡ ಮಟ್ಟಿಗೆ ಆತನಿಗೆ ಅವಕಾಶಗಳು ಕೂಡ ಸಿನಿಮಾದಲ್ಲಿ ಸಿಗಲಿಲ್ಲ ಅಂತಲೇ ಹೇಳ್ಬೋದು. ಇನ್ನು ಇದೇ ಖುಷಿಯಲ್ಲಿ ಇರೋ ಸಮಯದಲ್ಲೇ ಒಂದು ಪೀಕ್ ಅವರಲ್ಲೇ ಇದ್ದಿದ್ದ ಸಮಯದಲ್ಲಿ ಆತನಿಗೆ ಸಿನಿಮಾಗಳಲ್ಲಿ ಅಂದುಕೊಂಡ ಮಟ್ಟಿಗೆ ಅವಕಾಶ ಸಿಗುತ್ತೆ ಅಂತ ಅಂದುಕೊಂಡ. ಆದರೆ ಹನುಮಂತನಿಗೆ ಅದು ಸಿಗಲಿಲ್ಲ. ಸದ್ಯ ಊರಿನಲ್ಲಿ ತನ್ನ ತಂದೆ ತಾಯಿ ನೋಡಿದಂಥ ಹುಡುಗಿಯ ಜೊತೆಗೆ ಎಂಗೇಜ್ಮೆಂಟ್ ಕೂಡ ಆಯಿತು. ಈಗ ಮುಂದಿನ ತಿಂಗಳು ಐದನೇ ತಾರೀಕಲ್ಲಿ ಇದೇ ಅದ್ದೂರಿಯಾಗಿ ಮದುವೆ ಕಾರ್ಯಕ್ರಮ ಕೂಡ ಈಗ ಜರುಗ್ತಿದೆ. ಇನ್ನು ಇದೇ ಸಂದರ್ಭದಲ್ಲಿ ಇನ್ನಿಲ್ಲ ಅಂತ ಅಂತ ಹೋದರೆ ಸದ್ಯೀಗ ಕುರಿಗಳನ್ನು ಮಾಡಿಕೊಂಡು ಸಾಕಷ್ಟು ಊರಿನಲ್ಲಿ ನೆಮ್ಮದಿಯಾಗಿದ್ದಾನೆ. ಅಷ್ಟೇ ಅಲ್ಲ, ಸಿನಿಮಾ ರಂಗದಿಂದ ಒಂದು ರೀತಿ ಇನ್ನಿಲ್ಲವಾಗಿ ಹೋದ. ಯಾಕೆಂದರೆ ಸಿನಿಮಾ ರಂಗದಲ್ಲಿ ಅಂದುಕೊಂಡ ಮಟ್ಟಿಗೆ ಅವಕಾಶಗಳು ಹನುಮಂತನಿಗೆ ಕೊಡಲೇ ಇಲ್ಲ. ಈಗಾಗಲೇ ನಿಮಗೆ ಗೊತ್ತಿರ್ಬೋದು ಸಿನಿಮಾ ರಂಗ ಈಗ ಯಾವ ಮಟ್ಟಿಗೆ ಹೋಗಿ ನಿಂತಿದೆ ಅಂತ. ಹೌದು, ಈಗಾಗಲೇ ಥಿಯೇಟರ್ಗಳೇ ಕ್ಲೋಸ್ ಆಗೋ ಲೆವೆಲ್ಗೆ ಬಂದು ನಿಂತಿದೆ ಅಂತಂದಾಗ ಇನ್ನು ಕುರಿಗಾಯಿ ಹನುಮಂತನ ಅವಕಾಶ ಎಲ್ಲಿ ಸಿಗುತ್ತೆ ಹೇಳಿ? ಅದರಿಂದ ಹನುಮಂತನಿಗೆ ಅವಕಾಶಗಳಿಲ್ಲದೆ ಇನ್ನಿಲ್ಲವಾಗಿ ಹೋದ.